Chennai international ಏರ್ಪೋರ್ಟ್ನ ಥಾಯ್ ಏರ್ ಬೇಸ್ನಲ್ಲಿ ಜಯಂತನ್ ಎಂಬಾತ ಗ್ರೌಂಡ್ ಸ್ಟಾಫ್ ಆಗಿ ಕೆಲಸ ಮಾಡ್ತಿದ್ದ. ಇವನ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ಇವನು ಚೆನ್ನೈನ ನಂಗನಲ್ಲೂರಿನ ತನ್ನ ಅಕ್ಕನ ಮನೆಯಲ್ಲಿತ್ಕೊಂಡೆ ಕೆಲಸಕ್ಕೆ ಹೋಗ್ತಿದ್ದ. ಅದು ಮಾರ್ಚ್ ಹದಿನಾರು ಎರಡ್ ಸಾವಿರದ ಇಪ್ಪತ್ಮೂರು. ತನ್ನ ಹುಟ್ಟೂರಾದ ವಿಲ್ಲುಪುರಂಗೆ ಹೋಗಿ ತಂದೆ ತಾಯಿ ಜೊತೆ ಒಂದೆರಡು ದಿನ ಇದ್ದು ಬರ್ತೀನಿ ಅಂತ ಜಯಂತನ್ ಹೋಗಿದ್ದ. ಮಾರನೇ ದಿನ ಹಾಗೆ ಕೆಲಸಕ್ಕೆ ಹೋಗ್ಬೇಕು ಅಂತ ತನ್ನ ಅಕ್ಕನಿಗೆ ಫೋನ್ ಮಾಡಿದ್ದ. ಜಯಂತ್ ಅಕ್ಕ ತನ್ನ ತಮ್ಮ ಬರ್ತಾನೆ ಅಂತ ಅನ್ಕೊಂಡಿದ್ಲು. ಬೆಳಗ್ಗೆ ಕಾಲ್ ಮಾಡಿದ್ದ ತಮ್ಮ ಮಧ್ಯಾಹ್ನವಾದ್ರೂ ಮನೆಗೆ ಬಾರದೆ ಇದ್ದಾಗ ಜಯಂತ್ ಅಕ್ಕ ಪದೇ ಪದೇ ಕಾಲ್ ಮಾಡಿದ್ಲು. ಆದ್ರೆ ಕಾಲ್ ಮಾಡಿದಾಗ್ಲೆಲ್ಲ ಫೋನ್ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ನಂತರ ತನ್ನ ತಂದೆ ತಾಯಿಗೆ ಫೋನ್ ಮಾಡಿ ಕೇಳಿದಾಗ ಚೆನ್ನೈಗೆ ಬೆಳಗ್ಗೆನೆ ಹೊರಟು ಬಂದಿದ್ದಾನೆ ಅಂತ ಅಂದಿದ್ರು. ಆದ್ರೆ ಸಂಜೆಯಾದ್ರೂ ಜಯಂತ್ ಬಾರದೆ ಇದ್ದಾಗ ಕಂಗಾಲಾದ ಈತನ ಅಕ್ಕ ತಕ್ಷಣವೇ ಹತ್ತಿರವಿದ್ದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಲು. ಆದ್ರೆ ಪೊಲೀಸರು ಮೊದಲಿಗೆ ಎಲ್ಲೋ ಹೋಗಿರ್ತಾನೆ, ಬರ್ತಾನೆ ಬಿಡಿ ಅಂತ ಹೇಳಿ ಕಳಿಸಿದ್ರು. ಯಾಕಂದ್ರೆ ಇಪ್ಪತ್ತೊಂಬತ್ತು ವರ್ಷದ ವ್ಯಕ್ತಿ, ಹೀಗಾಗಿ ಬರ್ತಾನೆ ಬಿಡಿ ಅಂತ ಪೊಲೀಸರು ಹೇಳಿ ಕಳಿಸಿದ್ರು. ಹೀಗೆ ಎರಡು ದಿನ ಕಳೆದು ಹೋಗಿತ್ತು. ಆದ್ರೂ ಜಯಂತ್ ಪತ್ತೆನೇ ಇರ್ಲಿಲ್ಲ. ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಜಯಂತ್ ಮಿಸ್ ಆಗಿದ್ದಾನೆ ಅಂತ ಆಗ ಪೊಲೀಸರಿಗೆ ಅರಿವಾಗಿತ್ತು. ಮಾರ್ಚ್ ಇಪ್ಪತ್ತರಂದು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿಕೊಂಡು ವಿಚಾರಣೆ ಆರಂಭಿಸಿದ ಪೊಲೀಸರಿಗೆ ಇರೋ ಏಕೈಕ ಆಧಾರ ಅಂದ್ರೆ ಅದು ಅವನ ಫೋನ್ ಮಾತ್ರ ಆಗಿತ್ತು. ಜಯಂತ್ ಲಾಸ್ಟ್ ಕಾಲ್ ಯಾರಿಗೆ ಮಾಡಿದ್ದಾನೆ ಅಂತ ವಿಚಾರಣೆ ಮಾಡಿದ್ರು. ಆಗ ಕೊನೆಯದಾಗಿ ಅವನ ಅಕ್ಕನಿಗೆ ಕಾಲ್ ಮಾಡಿದ್ದ. ಇನ್ನೊಂದು ಕಾಲ್ ಭಾಗ್ಯಲಕ್ಷ್ಮಿ ಅನ್ನೋ ಮಹಿಳೆಯಿಂದ ಬಂದಿತ್ತು. ಇದರ ಬಗ್ಗೆ ವಿಚಾರಣೆ ಮಾಡಿದಾಗ್ಲೇ ಈ ಭಾಗ್ಯಲಕ್ಷ್ಮಿ ಅನ್ನೋಳು ಪುದುಕೋಟೆಗೆ ಸೇರಿದವಳು ಅನ್ನೋದು ಗೊತ್ತಾಗಿತ್ತು. ಪೊಲೀಸರು ಪುದುಕೋಟೆಗೆ ತೆರಳಿ ಭಾಗ್ಯಲಕ್ಷ್ಮಿಯನ್ನ ಬಂಧಿಸಿದ್ರು. ಯಾವಾಗ ಪೊಲೀಸರು ಭಾಗ್ಯಲಕ್ಷ್ಮಿಯನ್ನ ಅರೆಸ್ಟ್ ಮಾಡಿ ವಿಚಾರಿಸಿದ್ರು ಆಗ್ಲೇ ಲವ್ ಕಮ್ ಮರ್ಡರ್ ಕಹಾನಿ ಹೊರಗೆ ಬಂದಿತ್ತು. ಜಯಂತನ್ ಅಮಾಯಕತೆಯನ್ನ ಇಲ್ಲೊಂದು ಸೂಳೆ ಹೇಗೆ ಬಳಸಿಕೊಂಡ್ಲು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಬಯಲಾಗಿತ್ತು. ಅದು ಎರಡ್ ಸಾವಿರದ ಇಪ್ಪತ್ತರ ಕೊರೋನಾ ಕಾಲಘಟ್ಟ. ಆಗಷ್ಟೇ ಏರ್ಪೋರ್ಟ್ಗಳು ಕಾರ್ಯಾರಂಭವಾಗಿದ್ವು. ಚೆನ್ನೈನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇದೇ ಜಯಂತನ್ ಥಾಯ್ಗೆ ಸೇರಿದ್ದ ಏರ್ಬೇಸ್ನಲ್ಲಿ ಕೆಲಸ ಮಾಡ್ತಿದ್ದ. ಅದೊಂದು ದಿನ ರಾತ್ರಿ ಸಮಯದಲ್ಲಿ ಜಯಂತ್ ಕೆಲಸ ಮುಗಿಸಿಕೊಂಡು ತನ್ನ ಬೈಕ್ನಲ್ಲಿ ಮನೆಗೆ ಬರ್ತಿದ್ದ. ಇದೇ ಟೈಮಲ್ಲಿ ರೋಡ್ ಮೇಲೆ ಬಳುಕೋ ಬಳ್ಳಿಯಂತೆ ರೆಡಿಯಾಗಿದ್ದ ಮಹಿಳೆಯೊಬ್ಬಳು ತಲೆ ತುಂಬ ಹೂ ಮುಡ್ಕೊಂಡು ಸೀರೆ ಸೊಂಟದಿಂದ ಜಾರಿ ಹೊಕ್ಕಳು ಕಾಣುವ ಹಾಗೆ ಉಟ್ಕೊಂಡು ನಿಂತಿದ್ಲು. ಜಯಂತ್ ಬರ್ತಿದ್ದಾಗ ಕೈ ಅಡ್ಡ ಹಾಕಿ ನಕ್ಕಿದ್ಲು. ಗಾಡಿ ನಿಲ್ಲಿಸಿದ ಜಯಂತನ್ ಎಂತ ಬ್ಯೂಟಿ ಅನ್ಕೊಂಡಿದ್ದ. ಅಲ್ಲಿಗಾಗ್ಲೇ ಅವಳು ವೇಶ್ಯೆ, ಬರೋರು ಹೋಗೋರಿಗೆ ಕೈ ಅಡ್ಡ ಹಾಕಿ ಅವರ ಜೊತೆ ಮಲಗೋ ಸೂಳೆ ಅನ್ನೋದು ಜಯಂತನ್ಗೆ ಗೊತ್ತಾಗಿತ್ತು. ಹೀಗೆ ಭಾಗ್ಯಲಕ್ಷ್ಮಿಯ ಬ್ಯೂಟಿಗೆ ಮನಸೋತಿದ್ದ ಜಯಂತನ್ ಒಂದು ರೇಟ್ನ ಮಾತನಾಡಿಕೊಂಡು ವ್ಯವಹಾರವನ್ನ ಕುದುರಿಸಿದ್ದ. ಬಳಿಕ ಜಯಂತ್ನ ತನ್ನ ಮನೆಗೆ ಕರ್ಕೊಂಡು ಹೋದ ಭಾಗ್ಯಲಕ್ಷ್ಮಿ ಅಲ್ಲೇ ಅವಳ ಅಂಗಸೌಷ್ಠವವನ್ನ ಜಯಂತ್ಗೆ ಉಣಬಡಿಸಿದ್ಲು. ಹೀಗೆ ಇಬ್ರು ಶೃಂಗಾರದಲ್ಲಿ ಮಿಂದೆದ್ದಿದ್ರು. ಹೀಗೆ ಎಂಜಾಯ್ ಮಾಡಿದ ನಂತರ ಜಯಂತನ್ ಇವಳ ಮಾತಿಗೂ ಅಂದಕ್ಕೂ ಮನಸೋತಿದ್ದ. ಅದೇ ದಿನ ನಾನು ನಿನ್ನ ಮದುವೆಯಾಗ್ತೀನಿ, ಈ ತಪ್ಪು ಕೆಲಸಗಳನ್ನೆಲ್ಲ ಬಿಟ್ಟು ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದ್ದ.
ಇದಕ್ಕೆ ಭಾಗ್ಯಲಕ್ಷ್ಮಿ ನನಗೆ ಒಳ್ಳೆ ಜೀವನ ಸಿಗುತ್ತೆ ಅಂದ್ರೆ ನಾನ್ಯಾಕೆ ಬೇಡ ಅನ್ಲಿ, ನೀನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅಂದ್ರೆ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅಂದಿದ್ಲು. ಹೀಗೆ ಜಯಂತನ್ ಒಂದು ವ್ಯಭಿಚಾರಿಣಿಯ ಜೊತೆ ಲವ್ ಅಲ್ಲಿ ಬಿದ್ದಿದ್ದ. ಹೀಗೆ ಇವರ ಪ್ರೀತಿ ಸಾಗಿತ್ತು. ಒಂದು ದಿನ ಜಯಂತನ್ ತನ್ನ ಪ್ರೀತಿ ವಿಷಯವನ್ನ ಅಕ್ಕನ ಹತ್ರ ಹೇಳ್ಕೊಂಡಿದ್ದ. ಇದಕ್ಕೆ ಕೋಪಗೊಂಡ ಜಯಂತನ್ ಅಕ್ಕ ನಿನಗೆ ವ್ಯಭಿಚಾರಿಯನ್ನ ಮದುವೆಯಾಗೋ ದರಿದ್ರ ಯಾಕೆ ಬಂತು ಅಂತ ಕೇಳಿದ್ಲು. ಅವಳ ತಂದೆ ತಾಯಿಯ ಹಿನ್ನೆಲೆಯಾದ್ರೂ ಏನು ಅಂತನಾದ್ರೂ ಕೇಳಿದ್ಯಾ ಅಂತ ತಮ್ಮನ ಮೇಲೆ ರಾಂಗ್ ಆಗಿದ್ಲು. ಆದ್ರೆ ಅಲ್ಲಿಗಾಗ್ಲೇ ಭಾಗ್ಯಲಕ್ಷ್ಮಿಯ ಗುಂಗಲ್ಲಿದ್ದ ಜಯಂತನ್ಗೆ ಅಕ್ಕನ ಮಾತು ಕಿವಿಗೆ ಬಿದ್ದಿರ್ಲಿಲ್ಲ. ಇವನ ತಂದೆ ತಾಯಿ ಕೂಡ ಜಯಂತ್ ಕಾಲಿಗೆ ಬಿದ್ದು ಕೇಳ್ಕೊಂಡ್ರು ಇವನು ಕೇಳಿರ್ಲಿಲ್ಲ. ಯಾರಿಗೂ ಹೇಳದೆ ಭಾಗ್ಯಲಕ್ಷ್ಮಿಯನ್ನ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಪೂಜಾರಿಯೊಬ್ಬನ ಸಾಕ್ಷಿಯಾಗಿ ತಾಳಿ ಕಟ್ಟಿ ಮದುವೆ ಮಾಡ್ಕೊಂಡಿದ್ದ. ಈ ಪೂಜಾರಿಯನ್ನ ನೆನಪಲ್ಲಿ ಇಟ್ಕೊಂಡಿರಿ, ಯಾಕಂದ್ರೆ ಈ ಸ್ಟೋರಿಯಲ್ಲಿ ಈ ಕ್ಯಾರೆಕ್ಟರ್ ಮತ್ತೆ ಬರುತ್ತೆ. ಈ ಕಥೆಯಲ್ಲಿ ದುರಂತ ಅಂದ್ರೆ ಜಯಂತ್ಗಿಂತ ಭಾಗ್ಯಲಕ್ಷ್ಮಿ ಹದಿನೇಳು ವರ್ಷ ದೊಡ್ಡವಳಾಗಿದ್ಲು. ಆದ್ರೂ ಭಾಗ್ಯಲಕ್ಷ್ಮಿಯ ಮೈಮಾಟ ಜಯಂತ್ನ ಹುಚ್ಚು ಪ್ರೀತಿಯಲ್ಲಿ ಮುಳುಗಿ ಹೋಗುವಂತೆ ಮಾಡಿತ್ತು. ಮದುವೆಯಾದ ನಂತರ ಅಕ್ಕನ ಮನೆ ಬಿಟ್ಟು ಬೇರೆ ಮನೆ ಮಾಡಿದ್ದ. ಆರು ತಿಂಗಳು ಇಬ್ರು ಸಭ್ಯವಾಗಿ ಸಂಸಾರ ಮಾಡಿದ್ರು. ಆದ್ರೆ ಭಾಗ್ಯಲಕ್ಷ್ಮಿಗೆ ಕೆಲವರು ಕಾಲ್ ಮಾಡಿ ಆಸೆ ಪೂರೈಸು ಅಂತ ಕೇಳ್ತಿದ್ರು. ಇದರಿಂದ ಹೆಂಡತಿಯ ಫೋನ್ ನಂಬರ್ನ ಜಯಂತ್ ಬದಲಾಯಿಸಿದ್ದ. ಭಾಗ್ಯಲಕ್ಷ್ಮಿಗೆ ಬೇಕಾದಷ್ಟು ಚಿನ್ನಾಭರಣವನ್ನು ಕೊಡಿಸಿದ್ದ. ಅಲ್ಲದೆ ಭಾಗ್ಯಲಕ್ಷ್ಮಿ ಕೇಳಿದಾಗ್ಲೆಲ್ಲ ಇವಳಿಗೆ ದುಡ್ಡನ್ನು ಸಹ ಕೊಡ್ತಿದ್ದ. ಹೀಗೆ ನನ್ನ ಮನೆ ಸಾಲ ತೀರಿಸೋಕೆ ಅಂತ ಗಂಡನ ಹತ್ರ ಭಾಗ್ಯಲಕ್ಷ್ಮಿ ನಾಲ್ಕು ಲಕ್ಷ ತಗೊಂಡಿದ್ಲು. ಇವಳ ಮೇಲಿದ್ದ ಹುಚ್ಚು ಪ್ರೀತಿಗೆ ಮೂಡನಾಗಿದ್ದ ಜಯಂತ್ ಇವಳಿಗಾಗಿ ಎಲ್ಲವನ್ನ ಧಾರೆ ಎರೆದಿದ್ದ. ಸ್ವಲ್ಪ ದಿನಗಳು ಕಳೆದಂತೆ ಭಾಗ್ಯಲಕ್ಷ್ಮಿ ಅಸಲಿ ವರಸೆ ಶುರು ಮಾಡಿದ್ಲು. ಯಾಕಂದ್ರೆ ಅಲ್ಲಿಗಾಗ್ಲೇ ಬೀಡಾಡಿ ದನದ ರೀತಿ ಸಿಕ್ಕ ಸಿಕ್ಕವರ ಪಕ್ಕದಲ್ಲಿ ಮಲಗ್ತಿದ್ದ ಭಾಗ್ಯಲಕ್ಷ್ಮಿ ಗಂಡನ ಹತ್ರ ಎಣ್ಣೆ ಬೇಕು, ಸಿಗರೆಟ್ ಬೇಕು ಅಂತ ಕೇಳೋಕೆ ಶುರು ಮಾಡಿದ್ಲು. ಇದರಿಂದ ಕೋಪಗೊಂಡಿದ್ದ ಜಯಂತ್ ನಿನ್ನ ವರ್ತನೆಯನ್ನ ಬದಲಾಯಿಸ್ಕೋ ಅಂತ ಹೇಳಿದ್ದ. ಮಹಿಳೆಯಾಗಿ ಇಷ್ಟು ದಿನ ನೀನು ಹೇಗಿದ್ಯೋ ನನಗೆ ಗೊತ್ತಿರ್ಲಿಲ್ಲ, ಆದ್ರೆ ಈಗ ನೀನು ನನ್ನ ಜೊತೆ ಇರ್ಬೇಕಾದ್ರೆ ಒಂದು ಪದ್ಧತಿಯಿಂದ ಇರ್ಬೇಕು ಅಂತ ಅಂದಿದ್ದ. ಇದಕ್ಕೆ ಭಾಗ್ಯಲಕ್ಷ್ಮಿ ಜಯಂತ್ ಮಾತನ್ನ ಕೇಳೋ ಹಾಗೆ ನಟಿಸಿದ್ಲು. ಆದ್ರೆ ತನ್ನ ಕಸ್ಟಮರ್ಸ್ ನ ಮನೆಗೆ ಕರೆಸಿಕೊಂಡು ಮಂಚದ ಮೇಲೆ ಭಾಗ್ಯಲಕ್ಷ್ಮಿ ಬೆತ್ತಲಾಗಿ ಬಿಡ್ತಿದ್ಲು. ಗಂಡ ಬರುವಷ್ಟರಲ್ಲಿ ಅವರನ್ನ ಕಳಿಸಿ ಬಿಡ್ತಿದ್ಲು. ಗಂಡ ನೈಟ್ ಶಿಫ್ಟ್ಗೆ ಹೋದ್ರಂತೂ ಮನೆಗೆ ಬರೋ ಕಸ್ಟಮರ್ಸ್ ಕೈಯಲ್ಲಿ ಮದ್ಯ, ಸಿಗರೆಟ್, ಚಿಕನ್, ಮಟನ್ ಅಂತೆಲ್ಲ ತರಿಸಿಕೊಳ್ತಿದ್ಲು. ಬಳಿಕ ಅವರ ಜೊತೆ ಎಂಜಾಯ್ ಮಾಡಿ ಕುಡಿದು ಅವರಿಗೂ ಸುಖ ಕೊಟ್ಟು ಕಳಿಸಿ ಸುಸ್ತಾಗಿ ಮಲಗಿ ಬಿಡ್ತಿದ್ಲು. ಕಳ್ಳಬೆಕ್ಕೊಂದು ಕದ್ದು ಮುಚ್ಚಿ ಹಾಲು ಕುಡಿಯುತ್ತಿತ್ತು. ಗಂಡ ಮನೆಯಲ್ಲಿ ಇಲ್ಲದಿದ್ದಾಗ ಭಾಗ್ಯಲಕ್ಷ್ಮಿಯ ನವರಂಗಿ ಆಟಗಳು ಹೆಚ್ಚಾಗಿದ್ವು. ಗಂಡ ಮನೆಯಲ್ಲಿರುವಷ್ಟು ಹೊತ್ತು ಪತಿವ್ರತೆಯಂತಿದ್ದವಳು ಗಂಡ ಹೊರಗೆ ಹೋಗ್ತಿದ್ದಂತೆ ಸೆರಗು ಜಾರಿಸಿ ಬಿಕನಿ ತೊಟ್ಟು ಬೆತ್ತಲಾಗಿ ಬಿಡ್ತಿದ್ಲು.
ಗಂಡಂಗೆ ಮರೆ ಮಾಚು, ಫ್ರೆಂಡ್ಗೆ ಬೇವಾಚು.
ಆದ್ರೆ ಇವಳ ಬೆತ್ತಲಾಟ ಅಕ್ಕಪಕ್ಕದ ಮನೆಯವರ ಕಣ್ಣಿಗೆ ಬಿದ್ದಿತ್ತು. ಇದನ್ನ ನೋಡಿದ ಜಯಂತ್ ಮನೆಯ ಮಾಲೀಕ ನಿನ್ನ ಹೆಂಡತಿಯ ವರ್ತನೆ ಸರಿಯಿಲ್ಲ ಅಂತ ಹೇಳಿದ್ದ. ಹೀಗೆ ಮಾಡಿದ್ರೆ ಮನೆ ಖಾಲಿ ಮಾಡಿಸ್ತೀನಿ ಅಂತಾನು ಎಚ್ಚರಿಸಿದ್ದ. ಇದನ್ನ ಕೇಳಿದ್ದ ಜಯಂತ್ಗೆ ಶಾಕ್ ಆಗಿ ಹೋಗಿತ್ತು. ಅದೇ ಕೋಪದಲ್ಲಿ ಹೆಂಡತಿ ಭಾಗ್ಯಲಕ್ಷ್ಮಿ ಹತ್ರನೂ ಕೇಳಿದ್ದ. ಆದ್ರೆ ನಾನು ಅದನ್ನೆಲ್ಲ ಯಾವಾಗ್ಲೂ ಬಿಟ್ಬಿಟ್ಟಿದ್ದೀನಿ, ನೀನು ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡಬೇಡ ಅಂತ ಪತಿವ್ರತೆಯ ರೀತಿ ಪೋಸ್ ಕೊಟ್ಟಿದ್ಲು. ಇದರಿಂದ ಇವಳನ್ನ ಟೆಸ್ಟ್ ಮಾಡಬೇಕು ಅಂತಾನೆ ಜಯಂತ್ ನೈಟ್ ಶಿಫ್ಟ್ ಇದೆ ಅಂತ ಸುಳ್ಳು ಹೇಳಿ ಹೋಗ್ತಿದ್ದ.
ಗಂಡ ಕೆಲಸಕ್ಕೆ ಹೋದ ಅನ್ಕೊಂಡೆ ಕಸ್ಟಮರ್ಸ್ನ ಮನೆಗೆ ಕರೆಸಿಕೊಂಡು ಭಾಗ್ಯಲಕ್ಷ್ಮಿ ಎಂಜಾಯ್ ಮಾಡ್ತಿದ್ಲು. ಹೀಗೆ ಭಾಗ್ಯಲಕ್ಷ್ಮಿ ಒಂದು ದಿನ ಕಸ್ಟಮರ್ ಜೊತೆ ಇರುವಾಗ್ಲೇ ಜಯಂತ್ ಮನೆಗೆ ಬಂದಿದ್ದ. ಹೆಂಡತಿಯನ್ನ ನೋಡಬಾರದ ಸ್ಥಿತಿಯಲ್ಲಿ ನೋಡಿದ ಜಯಂತ್ ಕೋಪಗೊಂಡು ಭಾಗ್ಯಲಕ್ಷ್ಮಿಯನ್ನ ಬೆಂಡೆತ್ತಿದ್ದ. ಅದೇ ದಿನ ರಾತ್ರಿ ತನ್ನ ಸಾಮಾನು ಸರಂಜಾಮನ್ನೆಲ್ಲ ತಗೊಂಡವನು ಮಿಕ್ಕ ವಸ್ತುಗಳನ್ನ ಮನೆಯಲ್ಲೇ ಬಿಟ್ಟು ಹೊರಗೆ ಬಂದಿದ್ದ. ಮಂಚದಿಂದ ಹಿಡಿದು ಟಿವಿ, ಫ್ರಿಡ್ಜ್ ಸೇರಿದಂತೆ ಎಲ್ಲವನ್ನು ಭಾಗ್ಯಲಕ್ಷ್ಮಿಗೆ ಬಿಟ್ಟು ಹೋಗಿದ್ದ. ಹೀಗೆ ಇವರಿಬ್ಬರ ದಾಂಪತ್ಯ ಜೀವನ ಆರು ತಿಂಗಳಿಗೆ ಕೊನೆಯಾಗಿತ್ತು. ಹೆಂಡತಿಯನ್ನ ಬಿಟ್ಟು ಮತ್ತೆ ತನ್ನ ಅಕ್ಕನ ಮನೆಗೆ ಬಂದು ಜಯಂತ್ ವಾಸ ಮಾಡ್ತಿದ್ದ. ತಾನು ಕೊಟ್ಟ ಒಡವೆ ಮತ್ತು ದುಡ್ಡನ್ನ ರಿಟರ್ನ್ ಕೊಡಬೇಕು ಅಂತ ಭಾಗ್ಯಲಕ್ಷ್ಮಿಗೆ ಹೇಳಿದ್ದ. ಇದಕ್ಕೆ ಇಷ್ಟು ದಿನ ನೀನು ನನ್ನ ಜೊತೆ ಇದ್ದಿದ್ದಕ್ಕೆ ಇದು ಸರಿ ಹೋಯ್ತು ಅಂತ ಭಾಗ್ಯಲಕ್ಷ್ಮಿ ಸುಲಭವಾಗಿ ಹೇಳ್ಬಿಟ್ಟಿದ್ಲು. ಆದ್ರೆ ಇದಕ್ಕೆ ಜಯಂತ್ ಮಾತ್ರ ಸುಮ್ಮನಾಗದೆ ಚಿನ್ನದ ಜೊತೆಗೆ ಹಣವನ್ನು ಕೊಡುವಂತೆ ಭಾಗ್ಯಲಕ್ಷ್ಮಿಯನ್ನ ಕೇಳ್ತಿದ್ದ. ಇತ್ತ ನನ್ನ ಮದುವೆಯಾಗಿ ಈಗ ಮಧ್ಯದಲ್ಲಿ ಕೈಬಿಟ್ಟಿದ್ದಾನೆ ಅಂತ ಭಾಗ್ಯಲಕ್ಷ್ಮಿ ಜಯಂತ್ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ಲು. ಜಯಂತ್ ಯಾವಾಗ ಕಾಲ್ ಮಾಡಿ ಹಣ ಕೇಳಿದ್ರು ಕೊಡ್ತೀನಿ ಅಂತಾನೆ ಹೇಳಿ ಭಾಗ್ಯಲಕ್ಷ್ಮಿ ತಪ್ಪಿಸಿಕೊಳ್ತಿದ್ಲು. ಇವರಿಬ್ಬರ ಮಧ್ಯೆ ರಿಲೇಶನ್ಶಿಪ್ ಪೂರ್ತಿ ಕಟ್ಟಾಗಿ ಹೋಗಿತ್ತು. ಜಯಂತ್ ತನಗೆ ಒಳ್ಳೆ ಜೀವನ ಕೊಟ್ಟರು ತನ್ನ ಬುದ್ಧಿಯನ್ನ ಮಾತ್ರ ಭಾಗ್ಯಲಕ್ಷ್ಮಿ ಬದಲಾಯಿಸಿಕೊಂಡಿರ್ಲಿಲ್ಲ. ಅವನು ಕೊಟ್ಟ ಜೀವನ ಚೆನ್ನಾಗಿದ್ರು ಆ ಜೀವನವನ್ನ ತನ್ನ ಹಳೆ ಚಾಳಿಯಿಂದಲೇ ಇವಳು ಹಾಳು ಮಾಡ್ಕೊಂಡಿದ್ಲು. ಜೊತೆಗೆ ಅವನ ಮೇಲೇನೆ ಸೇಡು ಬೆಳೆಸಿಕೊಂಡು ಅದನ್ನ ತೀರಿಸಿಕೊಳ್ಬೇಕು ಅಂತಾನೆ ಅನ್ಕೊಂಡಿದ್ಲು. ಇದಕ್ಕೆ ಅಂತಾನೆ ಅವಳ ಹತ್ರ ಬರ್ತಿದ್ದ ರೆಗ್ಯುಲರ್ ಕಸ್ಟಮರ್ಸ್ ಜೊತೆ ಸೇರಿ ಜಯಂತ್ನ ಕೊಲೆ ಮಾಡೋಕೆ ಪ್ಲಾನ್ ಮಾಡಿದ್ಲು. ಹೀಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಹದಿನೆಂಟರಂದು ಚೆನ್ನೈನಿಂದ ಬರ್ತಿದ್ದ ಜಯಂತ್ ಇವಳಿಗೆ ಫೋನ್ ಮಾಡಿ ನನ್ನ ದುಡ್ಡು ಯಾವಾಗ ಕೊಡ್ತೀಯಾ ಅಂತ ಕೇಳಿದ್ದ. ಆಗ್ಲೇ ಈಗ ನನ್ನ ಹತ್ರ ದುಡ್ಡಿದೆ, ಪುದುಕೋಟೆಗೆ ಬಂದ್ರೆ ಕೊಡ್ತೀನಿ ಅಂತ ಭಾಗ್ಯಲಕ್ಷ್ಮಿ ಅಂದಿದ್ಲು. ತನ್ನ ಹಣ ಕೊನೆಗೂ ವಾಪಸ್ ಬರುತ್ತೆ ಅಂತ ಆಸೆ ಬೆಳೆಸಿಕೊಂಡ ಜಯಂತ್ ಭಾಗ್ಯಲಕ್ಷ್ಮಿ ಹೇಳಿದಂತೆ ಪುದುಕೋಟೆಗೆ ಬಂದಿದ್ದ. ಜಯಂತ್ ಭಾಗ್ಯಲಕ್ಷ್ಮಿ ಮನೆಗೆ ಬರುವಷ್ಟರಲ್ಲಿ ಮೂರು ಜನ ಇವನಿಗಾಗಿ ಕಾದು ಕುಳಿತಿದ್ರು. ಹೀಗೆ ಇವನು ಮನೆಗೆ ಬರ್ತಿದ್ದಂತೆ ದುಡ್ಡಿನ ವಿಚಾರವಾಗಿ ಭಾಗ್ಯಲಕ್ಷ್ಮಿ ಜಗಳ ತೆಗೆದಿದ್ಲು. ಮೊದಲೇ ಕೊಲೆಗೆ ಸ್ಕೆಚ್ ಹಾಕಿ ಕಾದು ಕುಳಿತಿದ್ರಿಂದ ಇದೇ ನೆಪ ಇಟ್ಕೊಂಡು ಅದೇ ಮನೆಯಲ್ಲಿ ಜಯಂತ್ನ ಬರ್ಬರವಾಗಿ ಕೊಲೆ ಮಾಡಿದ್ರು. ನಂತರ ಜಯಂತ್ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಐದಾರು ಕವರ್ಗಳಲ್ಲಿ ಪ್ಯಾಕ್ ಮಾಡಿ ಚೆನ್ನೈನಿಂದ ಬೇರೆ ಬೇರೆ ಜಾಗಗಳಲ್ಲಿ ಒಂದೊಂದು ಕವರ್ನ ಎಸೆದಿದ್ರು. ಹೀಗೆ ಜಯಂತ್ ಕತೆ ಮುಗಿಸಿದ ಭಾಗ್ಯಲಕ್ಷ್ಮಿ ಮತ್ತೆ ತನ್ನ ಕಸ್ಟಮರ್ಗಳ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಜಯಂತ್ ಮಿಸ್ಸಿಂಗ್ ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ಭಾಗ್ಯಲಕ್ಷ್ಮಿ ತನ್ನ ಕಸ್ಟಮರ್ಸ್ಗೆ ಬಾಡೂಟ ಬಡಿಸುತ್ತಿದ್ದಾಗಲೇ ಇವಳ ಮನೆಗೆ ಎಂಟ್ರಿ ಕೊಟ್ಟು ಇವಳನ್ನ ಅರೆಸ್ಟ್ ಮಾಡಿದ್ರು. ಜೊತೆಗೆ ಇವಳ ಕಸ್ಟಮರ್ಸ್ನು ಸಹ ವಶಕ್ಕೆ ಪಡೆದಿದ್ರು. ಮೊದಲಿಗೆ ನನಗೇನು ಗೊತ್ತಿಲ್ಲ ಅಂತಿದ್ದವಳು ಪೊಲೀಸರು ಕಾಚ ಬಿಚ್ಚಿ ಕುಂಡಿ ಮೇಲೆ ಇಡಬೇಕಿರೋದನ್ನ ಇಡ್ತಿದ್ದಂತೆ ನಿಜವನ್ನ ಒಪ್ಕೊಂಡಿದ್ಲು. ಕಾಲ್ ಲಿಸ್ಟ್ ಅಲ್ಲಿ ಇವಳು ಜಯಂತ್ ಜೊತೆ ಕೊನೆಯದಾಗಿ ಮಾತನಾಡಿರೋದು ಕ್ಲಿಯರ್ ಆಗಿತ್ತು. ಕೊನೆಗೆ ಜಯಂತ್ ಮೊಬೈಲ್ ನ ಲಾಸ್ಟ್ ಲೊಕೇಶನ್ ಕೂಡ ಇವಳ ಮನೆ ಹತ್ರನೇ ತೋರಿಸಿತ್ತು. ಹೀಗಾಗಿ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಿಸಿದಾಗ ಸೂಳೆಯೊಬ್ಬಳ ಸರಸಾಕಂ ಕೊಲೆಯ ಕತೆ ಬಯಲಾಗಿತ್ತು. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಜಯಂತನ್ ಕೊಲೆಗೆ ಇವರಿಗೆ ಮದುವೆ ಮಾಡಿಸಿದ್ದ ಪೂಜಾರಿ ಸಹ ಕೈ ಜೋಡಿಸಿದ್ದ. ಅಂದ್ರೆ ಇವನು ಕೂಡ ಭಾಗ್ಯಲಕ್ಷ್ಮಿಯ ಕಸ್ಟಮರ್ ಆಗಿದ್ನಂತೆ. ಜಯಂತ್ನ ಕೊಲೆ ಮಾಡಿ ತುಂಡು ತುಂಡಾಗಿ ಕತ್ತರಿಸಿದ್ದ.
ದೇಹವನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡೋಕೆ ಸಹಾಯ ಮಾಡಿದ್ದ. ಅಲ್ಲದೆ ಭಾಗ್ಯಲಕ್ಷ್ಮಿಗೆ ಈತ ರೆಗ್ಯುಲರ್ ಕಸ್ಟಮರ್ ಕೂಡ ಆಗಿದ್ನಂತೆ. ಮದುವೆ ಸಮಯದಲ್ಲಿ ಅವಳನ್ನ ನೋಡಿ ಇಷ್ಟಪಟ್ಟಿದ್ನಂತೆ. ಬಳಿಕ ಶೃಂಗಾರದಲ್ಲಿ ಒಳ್ಳೆ ಖುಷಿ ಕೊಡ್ತಾಳೆ ಅಂತ ಇವಳ ಜೊತೆ ಇರೋಕೆ ಇಷ್ಟಪಟ್ಟು ಕೊಲೆ ಮಾಡಿದ್ದೆ ಅಂತ ಅವನು ಪೊಲೀಸರ ಹತ್ರ ಒಪ್ಕೊಂಡಿದ್ದ. ಯಾರಿಗೂ ಗೊತ್ತಾಗ್ಬಾರ್ದು, ಮೃತದೇಹ ಯಾರ ಕೈಗೂ ಸಿಗಬಾರ್ದು ಅಂತ ತಾನು ಮಾಡಿದ್ದ ತಪ್ಪನ್ನ ಒಪ್ಕೊಂಡಿದ್ದ. ಹೀಗೆ ಕಾಮದ ಅಮಲಿಗೆ ಬಿದ್ದವರು ಇದೀಗ ಜೈಲು ಪಾಲಾಗಿದ್ದಾರೆ. ಈ ಕೇಸಲ್ಲಿ ಒಟ್ಟು ಐದು ಜನರನ್ನ ಪೊಲೀಸರು ಜೈಲಿಗೆ ಕಳಿಸಿದ್ರು. ಇನ್ನೊಂದು ದುರಂತ ಏನಂದ್ರೆ ಜಯಂತ್ ಬಾಡಿ ಈವರೆಗೂ ಸಿಕ್ಕೇ ಇಲ್ಲ. ಹೀಗೆ ಒಂದು ಸೂಳೆಗೆ ಬಾಳು ಕೊಡೋಕೆ ಹೋದವನು ಬೀದಿ ನಾಯಿಗಳಿಗೆ ಬಾಡೂಟವಾಗಿ ಹೋಗಿದ್ದ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಚಾನಲ್ನ ವಿಸಿಟ್ ಮಾಡಿ.